ರಾಜ್ಯದಲ್ಲಿ H M P virus ಬಗ್ಗೆ ಯಾವುದೇ ರೀತಿಯ ಆತಂಕ ಪಡುವ ಅಗತ್ಯ ಇಲ್ಲ ಅಂತ ಹೇಳಿ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಹೌದು, ಆರೋಗ್ಯ ಸಚಿವರು H M P virus ಕುರಿತಂತೆ ಮಾತಾಡಿ ಅಲರ್ಟ್ ಇರಬೇಕು, ಆದರೆ ಆತಂಕ ಬೇಡ, ಅಲರ್ಟ್ ಇರದೇ ಇದ್ರೆ ಸಮಸ್ಯೆ ಆಗತ್ತೆ ಅಂತ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಎಚ್ ಎಂ ಪಿ ವಿ ಬಗ್ಗೆ ಆರೋಗ್ಯ ಸಚಿವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದು. ಎಚ್ ಎಂ ಪಿ ವಿ ಆರ್ಭಟದ ಮುನ್ಸೂಚನೆ ಭಾರತಕ್ಕೆ ವರ್ಷದ ಹಿಂದೆಯೇ ಸಿಕ್ಕಿತ್ತು, ಆದರೆ ಯಾವುದೇ ರೀತಿಯ ಆತಂಕ ಪಡುವಂತಹ ಅಗತ್ಯ ಇಲ್ಲ, ಅಲರ್ಟ್ ಆಗಿದ್ರೆ ಸಾಕು, ಈ ಸಮಸ್ಯೆಯಿಂದ ನಾವು ಹೊರಗೆ ಬರಬಹುದು ಅಂತ ಹೇಳಿದ್ದಾರೆ. ಚೀನಾಗೂ ಮೊದಲೇ ಭಾರತೀಯರ ಫೇವ್ರೇಟ್ ಹಾಟ್ಸ್ಪಾಟ್ ಮಲೇಷಿಯಾ ಈ ಎಚ್ ಎಂ ಪಿ ವಿಯಲ್ಲಿ ನಲುಗಿ ಹೋಗಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಎರಡು ವರ್ಷ ಮಲೇಷಿಯಾದಲ್ಲಿ ಸೋಂಕು ತಡೆಗೆ ಒಂದಷ್ಟು ಸರ್ಕಸ್ ಕೂಡ ಮಾಡಿದ್ದಾರೆ ಅಂತ. ಈ ಎಚ್ ಎಂ ಪಿ ವಿ ಎಲ್ಲೆಲ್ಲಿ ಹಬ್ಬಿದೆ, ಯಾವ ರೀತಿ ವ್ಯಾಪಿಸಿತ್ತು, ಇದೆಲ್ಲದರ ಬಗ್ಗೆ ದಿನೇಶ್ ಗುಂಡೂರಾವ್ ಮಾತನಾಡಿದ್ದಾರೆ. ಕಳೆದ ಎರಡು ವರ್ಷಗಳಿಂದ ಎಚ್ ಎಂ ಪಿ ವಿ ಕೇಸ್ಗಳು ಹೆಚ್ಚೆಚ್ಚು ದಾಖಲಾಗಿದೆ ಅನ್ನುವಂಥ ಮಾಹಿತಿಯನ್ನು ಕೂಡ ಹಂಚಿಕೊಂಡಿದ್ದಾರೆ. ಅಂದರೆ ಮಲೇಷಿಯಾದಲ್ಲಿ ಸೋಂಕು ಬಂದ ರೀತಿ, ನಂತರ ಅದನ್ನು ತಡೆದ ರೀತಿ, ಹೇಗೆ ಅದು ವ್ಯಾಪಕವಾಗಿ ಹಬ್ಬುತ್ತು ಅನ್ನೋದ್ರ ಬಗ್ಗೆ ಕೂಡ ದಿನೇಶ್ ಗುಂಡೂರಾವ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಈಗ ಅಂದರೆ ಭಾರತದಲ್ಲಿ ಅಲ್ಲಲ್ಲಿ ಈ ಪ್ರಕರಣಗಳು ದಾಖಲಾಗ್ತಾ ಇರೋದ್ರಿಂದಾಗಿ ಅಲರ್ಟ್ ಆಗಿದ್ರೆ ಉತ್ತಮ, ಆದರೆ ಆತಂಕ ಬೇಡ ಅಂತ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡ್ತಾರೆ. ಮಂಜು, ಈಗ ಎಚ್ ಎಂ ಪಿ ವಿ ಅನ್ನುವಂಥದ್ದು ಸ್ವಲ್ಪ ಆತಂಕವನ್ನು ಭಾರತದಲ್ಲಿ, ವಿಶೇಷವಾಗಿ ಬೆಂಗಳೂರಿನಂಥ ಸಿಟಿಯಲ್ಲಿ ಹೆಚ್ಚು ಮಾಡಿದೆ ಆತಂಕವನ್ನು. ಹಾಗಾಗಿ ದಿನೇಶ್ ಗುಂಡೂರಾವ್ ಈ ವೈರಸ್ ಕುರಿತಂತೆ ಏನೆಲ್ಲ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ ಅಂದರೆ, ಭಾರತ ಅಂತ ಸಂದರ್ಭದಲ್ಲಿ ಪ್ರತಿಯೊಂದು ದೇಶದ ಜೊತೆ ಕನೆಕ್ಟಿವಿಟಿ ಡೆಫಿನೆಟ್ಲಿ ಇದ್ದೇ ಇರುತ್ತೆ, ಅಂದರೆ ಪ್ರವಾಸಿಗರು ಇದ್ದೇ ಇರ್ತಾರೆ, ದೇಶಕ್ಕೆ ಬರೋರು ದೇಶದಿಂದ ಹೋಗೋರ ಸಂಖ್ಯೆ ಜಾಸ್ತಿ ಇರೋದ್ರಿಂದಾಗಿ ಈ ಹಿಂದೆ ಈ ಎಚ್ ಎಂ ಪಿ ವಿ ಎಲ್ಲೆಲ್ಲಿ ಕಂಡು ಬಂದಿತ್ತು, ಅಲ್ಲಿ ಯಾವ ರೀತಿ ಪ್ರಿಕಾಷನ್ಸ್ ತಗೊಂಡ್ರು ಮತ್ತು ಅಲ್ಲಿ ಸೋಂಕು ತಡೆಗೆ ಯಾವ ರೀತಿ ಕ್ರಮವನ್ನು ತೆಗೆದುಕೊಂಡ್ರು, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಸೊ ಯಾವೆಲ್ಲ ಪ್ರಮುಖ ಅಂಶಗಳನ್ನು ಉಲ್ಲೇಖ ಮಾಡಿದ್ರು ಮಂಜು?
ಆ ದಿವ್ಯಾ, ಖಂಡಿತವಾಗೂ ಭಾರತವನ್ನ ಸದ್ಯಕ್ಕೆ ಈಗ ಬೆಚ್ಚಿ ಬೀಳಿಸುವಂತಹ ಮತ್ತೊಂದು ವೈರಸ್ ಅಂತಂದ್ರೆ ಇದೀಗ H M P V virus ಎನ್ನುವಂಥದ್ದು ಭಾರತೀಯರನ್ನ ಒಂದ್ ರೀತಿ ನಿದ್ದೆಗೆಡಿಸುವಂತ ಮಾಡಿರುವ ಕೆಲಸವನ್ನ ಮಾಡಿರುವಂತದ್ದು. ಇದ್ರ ಜೊತೆಗೆ ಬೆಂಗಳೂರಿನಲ್ಲೂ ಕೂಡ ಇಬ್ಬರು ಹಸುಗೂಸುಗಳಲ್ಲಿ H M P V virus ಕಾಣ್ ಕಾಣಿಸ್ಕೊಂಡಿರುವಂತ ಕಾರಣದಿಂದಾಗಿ ರಾಜ್ಯ ಸರ್ಕಾರವು ಕೂಡ ಹೈ ಅಲರ್ಟ್ ರೂಪದಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇದೆ. ಜೊತೆಗೆ ದಿನೇಶ್ ಗುಂಡೂರಾವ್ ಏನಿದ್ರು, ಆರೋಗ್ಯ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಅವರು ಕೂಡ ನಿನ್ನೆ ತುರ್ತು ಸಭೆಯನ್ನ ಕರೆದು ಆರೋಗ್ಯ ಅಧಿಕಾರಿಗಳ ಜೊತೆ ಸಭೆಯನ್ನ ಮಾಡಿ ಸುದ್ದಿಗೋಷ್ಠಿಯನ್ನು ಕೂಡ ಕರೀತಾರೆ. ಜೊತೆಗೆ ಈ ಒಂದು ಸಂದರ್ಭದಲ್ಲಿ, ಸುದ್ದಿಗೋಷ್ಠಿ ಸಂದರ್ಭದಲ್ಲಿ ಮಕ್ಕಳಿಗೆ ಬಂದಿರುವಂತಹ H M P V virus ಏನಿದೆಯೋ ಅದು ಸಾಮಾನ್ಯವಾದಂತಹ ವೈರಸ್, ಈ ಹಿಂದೆಯೂ ಕೂಡ ಭಾರತದಲ್ಲಿ ಕಂಡು ಬಂದಿತ್ತು, ಆದ್ರೆ ಯಾವುದೇ ರೀತಿಯಂತಹ ಸಮಸ್ಯೆ ಇಲ್ಲ ಎನ್ನುವಂತ ನಿಟ್ಟಿನಲ್ಲಿ ಸದ್ಯಕ್ಕೆ ಆ ನಿಟ್ಟುಸಿರು ಬಿಡುವಂತಹ ಕೆಲಸದ ರೂಪದಲ್ಲಿ ದಿನೇಶ್ ಗುಂಡೂರಾವ್ ಅವರು ಜನರಿಗೆ ಒಂದು ರೀತಿಯಾದಂತಹ ಒಂದು ಸಂದೇಶವನ್ನ ಕೊಟ್ಟರು. ಭಯ ಪಡುವಂತಹ ಅಗತ್ಯ ಇಲ್ಲ ಎನ್ನುವಂತಹ ಮಾಹಿತಿಯನ್ನು ಕೂಡ ಕೊಡ್ತಾರೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಎಚ್ ಎಂ ಪಿ ವಿ ಆತಂಕ ಇಲ್ಲ ಎನ್ನುವ ಎಂದಿರುವಂತಹ ಆರೋಗ್ಯ ಸಚಿವರ ಮಾತು ಒಂದ್ ಕಡೆ ಆದ್ರೆ, ಭಾರತದವರು ಹೆಚ್ಚು ಪ್ರವಾಸಕ್ಕೆ ಹೋಗುವಂತಹ ಕೆಲವೊಂದು ಪ್ರದೇಶಗಳಿದ್ದಾವೆ. ಅದರಲ್ಲೂ ಚೀನಾಗೂ ಮೊದಲೇ ಭಾರತೀಯರ ಫೇವರೇಟ್ ಆಗಿರುವಂತಹ ಹಾಟ್ಸ್ಪಾಟ್ ಏನಿದೆಯೋ ಮಲೇಷ್ಯಾ, ಮಲೇಷ್ಯಾದಲ್ಲಿ H M P V virus ಏನಿದೆಯೋ ಆ ಒಂದು ವೈರಸ್ ಈ ಹಿಂದೆಯೇ ಕಾಣಿಸ್ಕೊಂಡಿತ್ತು. ಮುನ್ಸೂಚನೆ ರೂಪದಲ್ಲಿ ಭಾರತಕ್ಕೂ ಕೂಡ ಬರುತ್ತೆ ಎನ್ನುವಂತ ನಿಟ್ಟಿನಲ್ಲಿ ಈ ಹಿಂದೆಯೂ ಕೂಡ ಒಂದಷ್ಟು ತಜ್ಞ ವೈದ್ಯರು ಕೂಡ ಹೇಳ್ಕೊಂಡಿದ್ರು ಎನ್ನುವಂತ ಮಾಹಿತಿಯನ್ನು ಕೂಡ ಕೊಡ್ತಾ ಇರುವಂತದ್ದು. ವೆಲ್ ಅಡ್ವಾನ್ಸ್ಡ್ ಮೆಡಿ ಮೆಡಿಕಲ್ ಎಕ್ವಿಪ್ಮೆಂಟ್ ಇದ್ರೂ ಕೂಡ ಎಚ್ ಎಂ ಪಿ ವಿ ನಿಭಾಯಿಸಲು ಒದ್ದ ಒದ್ದಾಡ್ತಿತ್ತು ಮಲೇಷ್ಯಾ. ಅಂದ್ರೆ ಮಲೇಷ್ಯಾದಲ್ಲಿ ಎಲ್ಲಾ ರೀತಿಯಾದಂತಹ ಒಂದು ಎಕ್ವಿಪ್ಮೆಂಟ್ ಗಳಿದ್ರು ಕೂಡ ಅಲ್ಲಿ ಮಲೇಷ್ಯಾದಲ್ಲಿ ಸಾಕಷ್ಟು ಆ ತೊಂದರೆಗೀಡು ಮಾಡುವಂತಹ ಈ ಒಂದು ವೈರಸ್ ತೊಂದರೆ ಕೊಟ್ಟಿತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಎನ್ನುವಂತ ಮಾಹಿತಿಯನ್ನು ಕೂಡ ಕೊಡ್ತಾ ಇದೆ. ಎರಡು ವರ್ಷದ ಎರಡು ವರ್ಷ ಮಲೇಷ್ಯಾದಲ್ಲಿ ಸೋಂಕು ತಡೆಗೆ ಸರ್ ಸರ್ಕಸ್ ಎನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ತೊಂದರೆಗೀಡು ಮಾಡುವಂತ ಕೆಲಸ ಮಾಡಿತ್ತು ಎನ್ನುವಂತ ಮಾಹಿತಿಯನ್ನು ಕೂಡ ಕೊಡ್ತಾ ಇದ್ದಾರೆ. ಒಂದೇ ವರ್ಷದಲ್ಲಿ ನಲವತ್ತೈದು ಪರ್ಸೆಂಟ್ ಅಧಿಕಗೂ ಅಂದ್ರೆ ನಲವತ್ತೈದು ಪರ್ಸೆಂಟ್ ಗಿಂತಲೂ ಅಧಿಕವಾದಂತಹ ಕೇಸ್ಗಳು ಅಲ್ಲಿ ಪತ್ತೆ ಆಗಿದ್ವು. ಕಳೆದ ಎರಡು ವರ್ಷಗಳಿಂದ H M P V virus ಏನಿದೆಯೋ ಆ ಒಂದು ಕೇಸ್ಗಳು ಹೆಚ್ಚಾಗಿದ್ದಂತಹ ಕಾರಣದಿಂದಾಗಿ ನೋಡೋದಾದ್ರೆ ಇನ್ನೂರ ಇಪ್ಪತ್ತೈದು ಕೇಸ್ ದಾಖಲಾಗಿದ್ರೆ ಅದರಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕೇಸ್ಗಳು ದಾಖಲಾಗ್ತವೆ. ಅಂದ್ರೆ ಮುನ್ನೂರ ಇಪ್ಪತ್ತೇಳು ಕೇಸ್ಗಳು ದಾಖಲಾಗ್ತವೆ. ಈ ಕಾರಣದಿಂದಾಗಿ ಭಾರತೀಯರ ಆರ್ಟ್ ಫೇವರೇಟ್ ಆಗಿರುವಂತಹ ಮಲೇಷ್ಯಾ ಏನಿದೆಯೋ ಆ ಒಂದು ಆ ಜಾಗದಲ್ಲೇ ಒಂದ್ ರೀ ಒಂದ್ ರೀತಿ ಹೈ ರಿಸ್ಕ್ ಎನ್ನುವಂತ ರೂಪದಲ್ಲೂ ಕೂಡ ಜನರನ್ನ ಕಾಡಿತ್ತು.
Okay
ಅಂದ್ರೆ ಈ ಹಿಂದೆಯೇ ಮಲೇಷ್ಯಾದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಂಡಿತ್ತು. ಅದಾದ ಬಳಿಕ ಚೀನಾ, ಜಪಾನ್ ಎನ್ನುವಂತ ನಿಟ್ಟಿನಲ್ಲಿ ಈಗ ಈ ವೈರಸ್ ಸೋಂಕು ಕಾಣಿಸ್ಕೊಳ್ತಾ ಇದೆ. ಅದಾದ ಬಳಿಕ ಭಾರತದಲ್ಲಿ ಹೇಗೆ ಕಂಡು ಬಂತು, ಅದರಲ್ಲೂ ನಮ್ಮ ಬೆಂಗಳೂರಲ್ಲಿ ಹೇಗೆ ಬಂತು ಎನ್ನುವಂತ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಈ ಸೋಂಕು ಸದ್ಯಕ್ಕಂತೂ ಭಯ ಪಡುವಂತಹ, ಆತಂಕ ಪಡುವಂತಹ ಸೋಂಕು ಅಲ್ಲ, ವೈರಸ್ ಅಲ್ಲ ಎನ್ನುವಂತ ಮಾಹಿತಿಯನ್ನ ಆರೋಗ್ಯ ಇಲಾಖೆ ಅಧಿಕಾರಿಗಳು ಕೂಡ ಕೊಡ್ತಾ ಇರುವಂತದ್ದು. ಜೊತೆಗೆ ಸಚಿವರು ಕೂಡ ಈ ರೀತಿಯಾದಂತಹ ಸಂಗತಿಗಳಿಗೆ ನೀವು ತಲೆ ಕೆಡಿಸ್ಕೊಳ್ಳೋದು ಬೇಡ, ನಿಟ್ಟುಸಿರು ಬಿಡುವಂತ ಕೆಲಸ ಬೇಡ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಒಂದು ಸಂದೇಶವನ್ನ ಮುನ್ನೆಚ್ಚರಿಕೆಯ ರೂಪದಲ್ಲಿ ನೀವು ಮುಂದುವರೆದ್ರೆ ಸಾಕು, ಆತಂಕ ಪಡುವಂತ ಅವಶ್ಯಕತೆ ಇಲ್ಲ ಎನ್ನುವಂತಹ ಸಂದೇಶವನ್ನು ಕೂಡ ಒಟ್ಟಾರೆಯಾಗಿ ಕೊಟ್ಟಿರುವಂತದ್ದು.
okay
ದಿವ್ಯಾ.
Thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.